ಬಿಗ್ ಬಾಸೇ ಇಷ್ಟ ಆಗಲಿಲ್ಲ ನನಗೆ, ಬೇಡ ಅಂತ ಅನ್ನಿಸ್ತು.
ಆಚೆ ಹೊರಟ್ರು. ಚಂದ್ರಣ್ಣ, ಚಂದ್ರಣ್ಣ ಯಾಕೆ?
ಸೊ ಯಾಕೆ ನೀವು ಅಷ್ಟೊಂದು ಮೌನ ವಹಿಸಿದ್ದು?
ಇಲ್ಲಿ ನನಗೆ ಇಲ್ಲಿ ಹೊರಗಡೆ ಇದ್ದಾಗಲೂ ಒಳ್ಳೆ ಬೆಸ್ಟ್ ಗೆಳೆಯ ನನಗೆ. ಇಲ್ಲಿ ನನ್ನ ಹೆಂಡತಿ ಇಲ್ಲಿ ಅವಳು ನನ್ನ ಹೆಂಡತಿ ಎದುರು ಕೇಳಿದ್ರೆ ಏನಂತ ಹೇಳಕ್ಕಾಯ್ತದೆ.
ಬಿಗ್ ಬಾಸ್ ಮನೆಗೆ Chandraprabha ಎಂಟ್ರಿ ಕೊಡ್ತಾರೆ ಅಂದಾಗ ಎಲ್ಲರ ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಟಾಪ್ 5 ಫೈನಲ್ ಲಿಸ್ಟಲ್ಲಿ ಇವರು ಇದ್ದೇ ಇರ್ತಾರೆ ಅಂತ. ಇನ್ನೂ ಶಾಕಿಂಗ್ ಆಗಿದ್ದು ಅವರು ಹೊರಗಡೆ ಬಂದಾಗ ಸೊ ರಿಯಾಕ್ಟ್ ಮಾಡಿದ್ದಾಗಿರಬಹುದು, ಮನೆಯವರೊಂದಿಗೆ ಯಾರ ಹತ್ರ ಕೂಡ ಮಾತಾಡಲಿಲ್ಲ, ತುಂಬ ಮೌನವನ್ನು ವಹಿಸಿ ಹೊರಗಡೆ ಬಂದರು. ಯಾಕೆ, ಏನು ಕಾರಣ? ಸೊ ಯಾಕೆ ಅವರು ಆ ಮೊಮೆಂಟಲ್ಲಿ ಏನು ರಿಯಾಕ್ಟ್ ಮಾಡೋದಕ್ಕೂ ಇಷ್ಟಪಡಲಿಲ್ಲ? ಯಾಕಂತಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಾಗ ತುಂಬಾ ಇಮೋಷನ್ಸ್ ಮನ್ಸೊಳಗಿರುತ್ತೆ, because ಆ ಜರ್ನಿ ಅವ್ರನ್ನ ನೋಡಿರ್ತಾರೆ. ಎಲ್ಲದ್ರ ಬಗ್ಗೆ ಅವರನ್ನೇ ಪ್ರಶ್ನೆ ಮಾಡೋಣ, ಅವ್ರ ಹತ್ರ ಮಾತಾಡ್ಸೋಣ. ಇವತ್ತು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. Chandraprabha ಅವರೇ, ಹೊರಗಡೆ ಬಂದಿದ್ದೀರಿ, ಹೇಗಿದ್ದೀರಿ ಇವಾಗ?
ಚೆನ್ನಾಗಿದ್ದೀನಿ.
ಓಕೆ, ಏನ್ ಅನ್ಸ್ತಾ ಇದೆ ಹೊರಗಡೆ ಬಂದ ನಂತರ? ಒಂದಿನ ಆಗಿದೆ, ಏನ್ ಅನ್ಸ್ತಿದೆ?
ಏನು ಇಷ್ಟ ಅನ್ನಿಸ್ತಾ ಇಲ್ಲ, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ.
ಓಕೆ, ಈಗ ಬಿಗ್ ಮನೆಯಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ತುಂಬಾ ಇಮೋಷನ್ಸ್ನ ಕ್ಯಾರಿ ಮಾಡ್ತಾರೆ. ಸೊ ಯಾಕೆ ನೀವು ಅಷ್ಟೊಂದು ಮೌನ ವಹಿಸಿದ್ದು? ಒಂದು ಮಾತನ್ನು ಕೂಡ ಆಡ್ಲಿಲ್ಲ. ರಕ್ಷಿತಾ ಪಾಪ ತುಂಬಾ ಕೇಳ್ಕೊತಾ ಇದ್ರು, ಚಂದ್ರಣ್ಣ ಮಾತಾಡಿ ಮಾತಾಡಿ ಚಂದ್ರಣ್ಣ ಅಂತ. ಅವಳು ತುಂಬಾ ಶಾಕಲ್ಲಿದ್ಲು. ನೀವು ಯಾಕೆ ಅಷ್ಟೊಂದು ಮೌನ ವಹಿಸಿದ್ದು, ಏನ್ ಕಾರಣ?
ನನಗೆ ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಅಂದ್ರೆ ನನಗೆ ಇಷ್ಟ ಆಗಲಿಲ್ಲ. 4-5 ದಿನದಿಂದ ನನಗೆ ಬೇಡ ಅಂತ ನನ್ನೇ ಸ್ವಇಚ್ಛೆಯಿಂದ ಆಚೆ ಬಂದೆ. ಬರಬೇಕಾದ್ರೆ ನಾನು ಅಲ್ಲಿರೋ ಎಲ್ಲ ನನ್ನ ಸಹಪಾಠಿಗಳ ಜೊತೆ ನಾನು ಮಾತಾಡ್ನಿಲ್ಲ. ಮಾತಾಡ್ನಿಲ್ಲ ಅಂದ ತಕ್ಷಣ ಅವ್ರ ಜೊತೆ ಜಗಳ ಆಡಿದ್ದೀನಿ, ಆ ಥರ ಈ ಥರ ಅಲ್ಲ. ನಾನು ಯಾರ ಜೊತೆನೂ ಜಗಳ ಆಡೇ ಇಲ್ಲ, ಎಲ್ಲರ ಜೊತೆನೂ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಇದ್ದೀನಿ. ಅವರು ಎಲ್ಲರೂ ಕೂಡ ನನ್ನ ಅಣ್ಣ ಅಂತ ಮಾತಾಡಿಸ್ತಾರೆ. ಅಂದರೆ ಯಾರನ್ನೋ ಒಬ್ಬರು ಮಾತಾಡ್ಸ್ತಾ ಕೂತ್ಕೊಂಡ್ರೆ ಎಲ್ಲರನ್ನೂ ಮಾತಾಡ್ಸ್ತಾ ಕೂರ್ಬೇಕಾಗ್ತದೆ ಅಂತ ಮೊದಲೇ ನನಗೆ ಬೇಡ ಅಂತ ಅನ್ಸ್ಬಿಟ್ಟಿತ್ತಲ್ಲ ಬಿಗ್ ಬಾಸು. ಅದರಿಂದ ನನ್ನ ಪಾಡಿಗೆ ನಾನು ಬಂದೆ. ಹಾಗೂ ರಕ್ಷಿತಾ ನನ್ನ ಕೈಯೆಲ್ಲ ತಬ್ಬೆ ಇಟ್ಕೊಬಿಟ್ಲು, ಮಾತಾಡಿ ಮಾತಾಡಿ ಅಂತ. ನಾನು ಆವಾಗಲೂ ಮಾತಾಡ್ನಿಲ್ಲ, ಸುಮ್ಮನೆ ಒಂದು ಸಲ ಅವಳು ತಪ್ಕೊಂಡು ಸಮಾಧಾನ ಮಾಡಿ ಹಾಗೇ ಬಂದ್ಬಿಟ್ಟೆ. ಬರಬೇಕಾದ್ರೂ ನಾನು ಬಿಗ್ ಬಾಸ್ ಮನೇನ ಒಂದು ಸಲ ನೋಡಬೇಕು ಅಂತಲೂ ಅನ್ನಿಸ್ಲಿಲ್ಲ ನನಗೆ, ಬಂದ್ಬಿಟ್ಟೆ.
ಬೇಡ ಅನ್ನುವಂಥ ಸ್ಟ್ರಾಂಗ್ ಡಿಸಿಷನ್, ಬಿಗ್ ಬಾಸ್ ಸಾಕು ಅಂತ ಹೇಳಿ ಯಾಕೆ ಡಿಸೈಡ್ ಮಾಡಿದ್ದು? ಈಗಲೂ ಕೂಡ ತುಂಬಾ ನೀವು ಅದನ್ನ ಓಪನ್ ಆಗಿ ಮಾತಾಡ್ತಾ ಇಲ್ಲ. ಯಾಕೆ ಬೇಡ ಅಂತ ಡಿಸೈಡ್ ಮಾಡಿದ್ದು ಯಾಕೆ ಬಿಗ್ ಬಾಸ್?
ಇಲ್ಲ, ಅದೊಂದು ದೊಡ್ಡ ಕಾರಣನೇ ಐತೆ ನನಗೆ ಬೇಡ ಅನ್ಸೋಕ್ಕೆ. ಬಟ್ ಅದನ್ನು ನನಗೆ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ.
ಏನಾಯ್ತು ಅಂತದ್ದು?
ಇಲ್ಲ, ಅದನ್ನೇ ಹೇಳೋದು ಬೇಡ ಅಂತ ಸುದೀಪ್ ಸರು ನನ್ನ ವೇದಿಕೆ ಮೇಲೆ ಕೇಳಿದ್ರು, ಏನಕ್ಕೆ ನೀವು ಹೇಳಲೇಬೇಕು ಅಂತ. ಇಲ್ಲ ಸರ್, ನನಗೆ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂತ ಅಂದೆ. ಈಗಲೂ ನಾನು ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಮುಂದೊಂದು ದಿನ ನಾನು ಖಂಡಿತ ಹೇಳೇ ಹೇಳ್ತೀನಿ ನಾನು ಏನಕ್ಕೆ ನಾನು ಆಚೆ ಬಂದೆ ಅಂತ.
ಅಂದ್ರೆ ಬೇರೆ ಕಂಟೆಸ್ಟೆಂಟ್ ಅವರ ಕಡೆಯಿಂದ ಏನಾದರೂ ತೊಂದರೆ ಆಯ್ತಾ, ಅಥವಾ ಏನ್ ಫ್ಯಾಕ್ಟರ್ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂತು ಅಂತ ಹೇಳಿ ಅನ್ಸ್ತಾ? ಏನಕ್ಕೆ ಎಲ್ಲೋ ಒಂದ್ ಕಡೆ ಡ್ಯಾಮೇಜ್ ಆಗ್ತಿದೆ ಅನ್ಸ್ತಾ?
ಇಲ್ಲ, ನನಗೆ ಹೊರಗಡೆ ಏನು ಟೆಲಿಕಾಸ್ಟ್ ಆಯ್ತದೆ ಅನ್ನೋದು ನನಗೆ ಅದ್ರ ಬಗ್ಗೆ ಏನಿಲ್ಲ. ನಾನು ಎಲ್ಲರ ಜೊತೆನೂ ಚೆನ್ನಾಗಿದೆ, ಅದರಿಂದ ಎಲ್ಲ ಪ್ರೀತಿ ವಿಶ್ವಾಸದಿಂದ ತುಂಬ ಚೆನ್ನಾಗಿದ್ದು. ಯಾವ ಕಲಾವಿದ್ರ ಮೇಲೂ ಏನು ಬೇಜಾರಿಲ್ಲ, ನನ್ನ ಮೇಲೂ ಅವ್ರಿಗೆ ಬೇಜಾರಿಲ್ಲ. ಬಟ್ ನನಗೆ ಬೇಡ ಬಿಗ್ ಬಾಸ್ ಅಂತ ಅನ್ನಿಸ್ತು ಅಷ್ಟೇ.
ನನ್ನಂಥವ್ರು ಬೇಡ ಕಣಪ್ಪ, ನಾನು ಯಾಕೆ ಬಂದೆ ಅಂತಲೇ ಅನಿಸ್ತು. ಅದರಿಂದ ನನ್ನ ಪಾಡಿಗೆ ನಾನೇ ಯಾರಿಗೂ ಗೊತ್ತಾಗ್ದಂಗೂ ನಾನು ಗೇಟ ನಾನೇ ತಗೊಂಡು ಆಚೆ ಬಂದೆ. ಓಪನ್ ಮಾಡಿ ಓಪನ್ ಮಾಡಿ ನಾವು ಹೋಗ್ಬೇಕು ಅಂದೆ, ಬಟ್ ಓಪನ್ ಆಗಲಿಲ್ಲ. ಆಮೇಲೆ ಸುದೀಪ್ ಸಾರು ಕರ್ತಿ ಕೇಳಿದ್ರು ಏನಕ್ಕೆ ಅಂತ. ಇಲ್ಲ ಸರ್ ನಾನು ಹೋಗ್ತೀನಿ ಬೇಡ ಅಂತ ಅಂದೆ. ಅದೇ ಥರ ನನ್ನ ಸ್ವಇಚ್ಛೆಯಿಂದಲೇ ನಾನೇ ಬಂದೆ ಬಿಗ್ ಬಾಸ್ ಮನೆಯಿಂದ.
ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕಾಮೆಂಟ್ಗಳು ಬರ್ತಾ ಇದೆ, ಏನಂದರೆ Chandraprabha ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ರು, ಎಲ್ಲೋ ಒಂದು ಕಡೆ ರಿಷಾ ಮತ್ತು Chandraprabha ಅವರ ಒಂದು ಇದನ್ನು ತೋರಿಸಿ, ಅಂದರೆ ಗಿಲ್ಲಿಗೂ ಇವ್ರಿಗೂ ಕಂಪೇರ್ ಮಾಡಿ ಅವರು ಮಾನಸಿಕವಾಗಿ ಒಂಚೂರು ಕುಗ್ಗಿದ್ರು ಅಂತ ಹೇಳಿ, ನೀವು ಅದು ಹೌದಾ, ಏನಾಯಿತು?
ಅದು ಅಲ್ಲಿ ಒಂದು ಒಂದು ಆಟ ಅಷ್ಟೇ. ಅದರಿಂದ ನಾನು ಗಿಲ್ಲಿ ಆಗ್ಬೋದು ಮತ್ತು ರಿಷಾ ಆಗ್ಬೋದು, ನಾವು ತುಂಬ ಚೆನ್ನಾಗಿದ್ದೋ. ಕೊನೆ ತನಕ ನಾವೆಲ್ಲೂ ಮನಸ್ತಾಪ ಅನ್ನೋದೇ ಆಗಿಲ್ಲ. ಗಿಲ್ಲಿ ನನಗೆ ಇಲ್ಲಿ ಹೊರಗಡೆ ಇದ್ದಾಗಲೂ ಒಳ್ಳೆ ಬೆಸ್ಟು ಗೆಳೆಯ ನನಗೆ. ನಾವು ತುಂಬ ಚೆನ್ನಾಗಿದ್ದೋ, ಅದು ಯಾವುದು ಕಾರಣ ಅಲ್ಲ. ಬಟ್ ಹೊರಗಡೆ ಯಾವ ರೀತಿ ಅಂದ್ಕೊಂಡಿದ್ದಾರೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ತುಂಬ ಚೆನ್ನಾಗಿದ್ದೋ. ನಾನು ಬಂದೊತ್ತಿಗೆ ಬೇರೆಯೇ ಕಾರಣ ಇದೆ, ಅದರಿಂದ ನಾನು ಆಚೆ ಬಂದೆ ಅಷ್ಟೇ.
ಯಾರು ತುಂಬ ಮನಸ್ಸಿಗೆ ಹತ್ತಿರ ಆಗಿದ್ದು ಹೊರಗಡೆ ಬಂದಮೇಲೆ ಇವ್ರ ಜೊತೆ ಮಾತಾಡಬೇಕು ಅನ್ನುವಂಥದ್ದು ಯಾರಿದ್ದಾರೆ ಅಂತ?
ಅಂದರೆ ಎಲ್ಲರೂ ಒಳ್ಳೆ ಬೆಸ್ಟ್ ಫ್ರೆಂಡೇನೆ, ಬಟ್ ರಕ್ಷಿತಾ ನನಗೆ ತುಂಬ ಕನೆಕ್ಟ್ ಆಗ್ತಾರೆ. ಏನಕ್ಕೆ ಅಂದರೆ ಅಟ್ಲೀಸ್ಟು ಅವರ ಕುಟುಂಬ, ಅವ್ರ ಫ್ಯಾಮಿಲಿ ಎಲ್ಲ ಒಟ್ಟಿನಲ್ಲಿ ತುಂಬ ದೂರದಲ್ಲಿ ಇರೋದ್ರಿಂದ ಅವರು ಏನೋ ಗೊತ್ತಿಲ್ಲ. ಈಗ ನಮಗಾದರೂ ಯಾರೋ ಸ್ನೇಹಿತರಾಗ್ಬೋದು, ನಮ್ಮ ಕುಟುಂಬದವರಾಗ್ಬೋದು, ಹಿಂಗೇನೋ ಬಂದು ಹೋಗೋದು, ಬಟ್ಟೆ ಕೊಡೋದು, ಈ ಥರದ್ದೆಲ್ಲ ಒಂದು ಸಂಪರ್ಕ ಇತ್ತು ಬಿಗ್ ಬಾಸ್ ಜೊತೆಗೆ. ಬಟ್ ರಕ್ಷಿತಾ ಬರಬೇಕಾದ್ರೆ ತಂದೆ ತಾಯಿ ಬಂದಿದ್ರೆ ವಿನ ಅವತ್ತಿನಿಂದ ಒಂದು ಸಲನೂ ಬಂದಿಲ್ಲ. ಬರಬೇಕಾದ್ರೇ ಒಂದಷ್ಟು ಬಟ್ಟೆನ ತಗೊಂಡು ಬಂದು ಅದನ್ನೇ ಹಾಕ್ಕೊಳ್ಳೋದು, ಅದನ್ನೇ ಹಾಕ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ರು. ಆಮೇಲೆ ಎಲ್ಲರ ಜೊತೆ ನಾವು ಹುಡುಗಿ ಹೇಗೆ ಅಂದರೆ ತುಂಬ ಚಿಕ್ಕ ಹುಡುಗಿ ಥರ ಇದ್ರೂ ಎಲ್ಲಿ ಸರಿ ಅನಿಸ್ತದೆ ಸರಿ ಅಂತ ಅನ್ನೋಳು, ಎಲ್ಲಿ ತಪ್ಪು ಇದೆ ಅಂತಂದರೆ ಅಲ್ಲಿ ತಪ್ಪು ಅನ್ನೋರು. ನನ್ನ ಅವ್ರನ್ನ ಗಮನಿಸಿದಾಗ ರಕ್ಷಿತರನ್ನ ತುಂಬ ಕರೆಕ್ಟಾಗಿದ್ದಾರೆ ಅಂತ ಅನ್ನಿಸ್ತಾಯಿತ್ತು. ಆಮೇಲೆ ಅದರಿಂದ ತುಂಬ ಒಂದು ಸ್ವಲ್ಪ ಜಾಸ್ತಿ ನಾವು ತುಂಬ ಕ್ಲೋಸ್ ಆದೋ. ಎಷ್ಟೋ ಜನ ಅಪ್ಪ ಮಗಳು ಅಪ್ಪ ಮಗಳು ಅಂತ ಅಂತಾಯಿದ್ರು. ಅಂದರೆ ಇನ್ನೂ ಖುಷಿನೇ ಆಯ್ತು ಅಷ್ಟೇ.
ಈಗ ರಿಷಾ ಅವ್ರ ಜೊತೆ ನೀವು ಒಂದಷ್ಟು ಕನೆಕ್ಷನಲ್ಲಿ ಇದ್ರಿ, ಅಂದರೆ ಅವ್ರ ಜೊತೆ ತುಂಟಾಟ ಮಾಡಿದ್ದಾಗಿರಬಹುದು, ತುಂಬ ಕಾಮಿಕ್ ಆಗಿತ್ತು. ಎಲ್ಲ ಒಂದು ಕಡೆ ಆ ವಿಡಿಯೋ ತೋರಿಸಿದ್ದು ಬೇಜಾರಾಯ್ತಾ ನಿಮಗೆ? ನೀವು ಯಾಕಂದರೆ ಕಾವ್ಯನ್ ಮತ್ತು ಗಿಲ್ಲಿಗೆ ನೀವು ಸರಿಯನ್ನ ಹೇಳಕ್ ಹೋಗೋದು ನುಡಿ ಮತ್ತು ನಡೆ ಬಗ್ಗೆ ಸುದೀಪ್ ಅವ್ರು ಮಾತಾಡ್ತಾರೆ. ಸೊ ನಿಮ್ಗೆ ಏನು ಅನಿಸ್ತಾ ಅವಾಗ? ಅವ್ರ ಪಾಯಿಂಟ್ ಆಫ್ ವ್ಯೂ ಸರಿ ಇತ್ತು ಅಂತ ಹೇಳಿ ಅನ್ನಿಸ್ತಾ, ಅಥವಾ ನಿಮಗೆ ಮನ್ಸಿಗೆ ಬೇಜಾರಾಗಿದ್ದಿದೆಯಾ ಏನು?
ನಮ್ಗೆ ಆ ಥರ ಏನೂ ಇಲ್ಲ. ಯಾಕೆಂದರೆ ನಾನಾಗ್ಬೋದು, ಕಾವ್ಯ ಆಗ್ಬೋದು, ಗಿಲ್ಲಿ ಆಗ್ಬೋದು, ತುಂಬ ಚೆನ್ನಾಗೇ ಇದ್ದೋ.
ಎಲ್ಲರ ಮುಂದೆ ಹೇಳಿದ್ರು, ಪರ್ಸ್ನಲ್ ಆಗಿ ಹೇಳಿದ್ರು.
ಏನಿಲ್ಲ, ಅವ್ರು ಹೇಳಿದ್ರೆ ಅಷ್ಟನ್ನೇ ಜನ ಹೆಂಗೆ ತಿಳ್ಕೊಂಡಿದ್ದೋ ಹೊರಗಡೆ ಅದ್ರ ಬಗ್ಗೆ ನನಗೆ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ನಾವು ನಾವು ಚೆನ್ನಾಗಿದ್ದೀವಿ ಅಂದರೆ ಹೊರಗಡೆಯವರು ಹೇಗಾರು ತಿಳ್ಕೊಳ್ಳಿ, ನಮ್ಮಲ್ಲೇ ಸಮಸ್ಯೆ ಇಲ್ಲ ಅಂದರೆ ನನಗೆ ಹೊರಗಡೆಯವ್ರದ್ದೇನು ಅಭಿಪ್ರಾಯ ನನಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಕೊನೆಗಂಟ್ಲು ಅಣ್ಣ ಅಣ್ಣ ಅಂತ ಕಾವ್ಯವ್ರು ಮಾತಾಡ್ಸೋರು, ನಮ್ಮ ಬಾಯಿ ತುಂಬ ತಂಗಿ ಅಂತ ಮಾತಾಡಿಸ್ತಾ ಇದೆ. ನಮ್ಮಲ್ಲಿ ಯಾವತ್ತೂ ಒಂದು ಕಿಂಚಿತ್ತೂ ಯಾವುದೇ ವೈಮನಸ್ಸಂತೂ ಆಗೇ ಇಲ್ಲ. ನಮ್ಮ ನೋಡೋರೆಲ್ಲ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋ ಥರನೇ ಮನೆ ಒಳಗಿದ್ದಿತ್ತು. ಬಟ್ ಹೊರಗಡೆ ಏನು ಹಿಂಗೆ ಅಂದ್ಕೊಂಡವ್ರೆ ಅಂತೂ ನನಗಂತೂ ಗೊತ್ತಿಲ್ಲ.
ಯಾರು ತುಂಬ ಕ್ಯಾಮ್ರಾಗೋಸ್ಕರನೇ ರೆಡಿಯಾಗಿ ಕಾದು ಕುಳಿತು ಕ್ಯಾಮ್ರಾ ಟರ್ನ್ ಆಗ್ತಿದ್ದ ತಕ್ಷಣವೇ ಆ್ಯಕ್ಟ್ ಮಾಡೋದು ಅಥವಾ ಫುಲ್ ಫೇಕ್ ಆಗಿರೋದು, ಕ್ಯಾಮ್ರಾ ಪ್ಯಾನ್ ಆಗ್ತಿದೆ ಅಂದ ತಕ್ಷಣ ಯಾರು ಅಲರ್ಟ್ ಆಗ್ತಿದ್ರು?
ಅದು ನೋಡೋರ್ಗೆ ಹಾಗೆ ಅನ್ನಿಸ್ಬೋದು ಅಷ್ಟೇ. ಬಟ್ ಮನೆ ಒಳಗೆ ಇದ್ದಾಗ ಯಾವತ್ತೂ ನಾವು ಕ್ಯಾಮ್ರಾ ಇದೆ ಅದಿದೆ ಅನ್ನೋದು ಎಲ್ಲರೂ ಮರ್ತಾಯಿದ್ರು ಅಷ್ಟೇ. ಅಲ್ಲಿದ್ದಾಗ ಗೇಮ್ ಟೈಮಲ್ಲಿ ಅಷ್ಟೇ, ಕೆಲವೊಂದು ಟೈಮ್ನಲ್ಲಿ ಸರಿ ತಪ್ಪು ನಾನು ಗೆಲ್ಲಬೇಕು ಅನ್ನೋ ಒಂದು ಭರದಲ್ಲೇ ಏನೋ ವಾದ ವಿವಾದ ಆಗೋದು ಬಿಟ್ಟರೆ, ಇನ್ನು ಅದು ಬಿಡ್ತು ಅಂದರೆ ಇನ್ನೆಲ್ಲರೂ ಜೊತೆಯಲ್ಲೇ ಊಟ ಮಾಡ್ತಾಯಿದ್ದೋ, ಎಲ್ಲರೂ ತರಲೆ ತಮಾಷೆ ಮಾಡ್ತಾಯಿದ್ದೋ, ಎಲ್ಲರೂ ಒಟ್ಟಿಗೆ ಮಲಗ್ತಾಯಿದ್ದೋ, ಎಲ್ಲರೂ ಚೆನ್ನಾಗಿದ್ದೋ. ಜಗಳ ಅಂತ ಆಗ್ತೈತೆ ಯಾವ ವಿಚಾರದಲ್ಲಿ ಅಂದರೆ ಏನಾದ್ರು ಟಾಸ್ಕ್ ಕೊಟ್ಟಾಗ ಗೆಲ್ಲಬೇಕು ಗೆಲ್ಲಬೇಕು ಅನ್ನೋ ಭರದಲ್ಲಿ ಮಾಮೂಲಿ ವಾದ ವಿವಾದ ಆಗೋದು ಅಷ್ಟೇ.
ಆ ಕ್ಯಾಮ್ರಾ ತುಂಬ ಅಲರ್ಟ್ ಆಗ್ತಿದ್ವಿ ಯಾರು?
ಇಲ್ಲ, ಅದು ಇದೆ ಅನ್ನೋದನ್ನೇ ಮರ್ತ್ಬಿಟ್ಟು ಬರ್ತಾ ಬರ್ತಾ ನಾವು ಯಾರೂ ಕ್ಯಾಮ್ರಾಕ್ಕೋಸ್ಕರ ಆ್ಯಕ್ಟ್ ಮಾಡ್ತೇವೆ ಅಂತ ಯಾರೂ ಅನ್ನಿಸ್ನೇ ಇಲ್ಲ ನನಗೆ.
ಓಕೆ, ಈಗ ತುಂಬ ಫೇಕ್ ಆಗಿ ಆಡಿದ್ದು ಯಾರು ಅಂತ ನಿಮ್ಗೆ ಅನ್ಸುತ್ತೆ ಅಷ್ಟು ಕಂಟೆಸ್ಟೆಂಟಲ್ಲಿ?
ನನಗೆ ಹಂಗೆ ಅನ್ನಿಸ್ನೇ ಇಲ್ಲ ನನಗೆ. ಎಲ್ಲ ನ್ಯಾಚುರಲ್. ಹೊರಗಡೆ ಹೇಗಿದ್ರು, ಈಗ ಗಿಲ್ಲಿ ಅವನು ಇಲ್ಲಿ ಅಂತಲ್ಲ, ಅವನು ಬಿಗ್ ಬಾಸಲ್ಲಿ ಅಂತಲ್ಲ, ಹೊರಗಡೆ ಇದ್ದಾಗಲೂ ಅಷ್ಟೇ ನ್ಯಾಚುರಲಾಗೆ ಆಗ್ಬೋದು. ಬೇರೆ ಬೇರೆ ಚಾನಲ್ಲಿ ಕಾಮಿಡಿ ಶೋ ಮಾಡಬೇಕಾದ್ರೂ ಅಷ್ಟೇ ಒಳ್ಳೆ ಜನರನ್ನ ಮನರಂಜನೆ ಕೊಟ್ಕೊಂಡು ತುಂಬ ಚೆನ್ನಾಗಿದೆ ಅಂತಾರೆ. ಆ ಥರ ಎಲ್ಲರೂ ಅಷ್ಟೇ ಅವರವರ ಒಂದು ಉದ್ಯೋಗದಲ್ಲೆಲ್ಲ ತುಂಬ ಸ್ಟ್ರಾಂಗು ಹೆಸರು ಮಾಡಿರೋದ್ರಿಂದ ಫೇಕ್ ಅಂತ ಯಾರೂ ಆಟ ಆಡಿಲ್ಲ. ತಮ್ಮ ನ್ಯಾಚುರಲ್ ಆಟ ಆಡ್ಕೊಂಡು ಫೇಕ್ ಮಾಡಿದ್ರು 1 ಅವರ್ 2 ಅವರ್ ಮಾಡ್ಬೋದು ಅಷ್ಟೇ. 24 ಅವರ್ಸ್ ಅಂತೂ ಫೇಕ್ ಮಾಡ್ಕೊಂಡು ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ.
ಸೊ ನಿಮಗೆ ಏನು ಅನ್ಸುತ್ತೆ, ಟಾಪ್ 5 ಅಲ್ಲಿ ಯಾರು ಇರ್ತಾರೆ ಅಂತ ಹೇಳಿ ನಿಮ್ಗೊಂದು ಥಿಂಕಿಂಗ್ ಇದೆ?
ಟಾಪ್ 5 ಅಂದರೆ ಇದು ತುಂಬ ಬಿಗ್ ಬಾಸ್ ಅನ್ನೋದು ಇನ್ನೂ ಜನವರಿ ತನಕ ಇನ್ನೂ ಜರ್ನಿ ಇರೋದ್ರಿಂದ ಈಗಲೇ ಟಾಪ್ 5ಗೆ ಇಂಥರೇ ಹೋಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಈಗ ಪ್ರೆಸೆಂಟು ಸಿಚುವೇಷನ್ನಲ್ಲಿ ನಮ್ಮ ಗಿಲ್ಲಿ ನಟ ಆಗ್ಬೋದು, ರಕ್ಷಿತಾ ಆಗ್ಬೋದು, ಅಶ್ವಿನಿ ಮೇಡಮ್ ಅವರು ಈಗ ಒಂದು ಸ್ವಲ್ಪ ರನ್ನಿಂಗಲ್ಲಿ ಮೂವ್ಮೆಂಟ್ ಇದ್ದಾರೆ. ಬಟ್ ಫೈನಲ್ ಇನ್ನೂ ಜರ್ನಿ ಇರೋದ್ರಿಂದ ಯಾರು, ಯಾಕೆಂದರೆ ಯಾರು ಬೇಕಾದ್ರೂ ಮೇಲಾಗ್ಬೋದು, ಯಾರು ಬೇಕಾದ್ರೂ ಕೆಳಗಡೆ ಆಗ್ಬೋದು. ಜರ್ನಿನೇ ಹಂಗಿರ್ತದೆ ಆಟ ಅಂದಮೇಲೆ. ಆದ್ದರಿಂದ ಇವರೇ ಗೆಲ್ತಾರೆ, ಇವರೇ ಫೈನಲ್ಗೆ ಹೋಗ್ತಾರೆ ಅಂತ ಹೇಳೋದು ತುಂಬ ಕಷ್ಟ ಐತೆ.
ರಕ್ಷಿತಾ ಬಗ್ಗೆ ಒಂದಷ್ಟು ಅಲಿಗೇಷನ್ಸನ್ನು ಮನೆಯವ್ರು ಮಾಡ್ತಾನೇ ಇದ್ದಾರೆ. ಮಂಗಳೂರು ಕನ್ನಡ ಈ ರೀತಿಯೆಲ್ಲ ಆಕೆ ಫೇಕ್ ಮಾಡ್ತಾಳೆ, ಆಕೆ ಸುಳ್ಳು ಸುಳ್ಳಾಗಿ ಮಾತಾಡೋದು ಅಥವಾ ಜಗಳ ಆಡುವಾಗ ಒಂದೇ ಫ್ಲೋಲ್ಲಿ ಮಾತಾಡ್ತಾಳೆ, ಬೇರೆ ವೀಕೆಂಡ್ ಬಂದಾಗ ಮಾತ್ರ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಯೋಚನೆ ಮಾಡಿ ಮಾತಾಡೋದು ಅಂತ. Chandraprabha ಅವ್ರು ತುಂಬ ಕ್ಲೋಸ್ ರಕ್ಷಿತಾಗೆ. ನಿಮ್ಗೆ ಪರ್ಸ್ನಲಿ ಏನು ಅನಿಸ್ತು, ಆ ಹುಡುಗಿ ಇರೋದೇ ಹಾಗೇನಾ ಅಥವಾ ಮಾತು ಬೇಕು ಬೇಕು ಅಂತ ಮಾತು?
ಇಲ್ಲ, ಅವರು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅವರು ಯೂಟ್ಯೂಬ್ನಲ್ಲಿ ಅಡುಗೆದು ಇದೆಲ್ಲ ಮಾಡಿರೋದ್ರಿಂದ ಅಲ್ಲಿ ವೀಡಿಯೋ ನೋಡಿದಾಗಲೂ ಸೇಮ್ ಅದೇ ವಾಯ್ಸೇ ಐತೆ, ಬಿಗ್ ಬಾಸಲ್ಲೂ ಅದೇ ಇರೋದ್ರಿಂದ ಅಂದು ಬದಲಾವಣೆ ಏನು ಕಾಣಿಸ್ನಿಲ್ಲ ನನಗೆ. ಯಾರಿಗಾರು ಈಗ ನೀವೇ ಅವ್ರದ್ದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ನಿಮಗೆ ಸಾಕ್ಷಿ ಸಮೇತ ಸಿಕ್ಬಿಡುತ್ತೆ. ಅಂದರೆ ಅವ್ರೇನು ಫೇಕ್ ಮಾಡ್ತಾಯಿಲ್ಲ, ಅವ್ರು ಮಾತಾಡೋದೇ ಹಾಗೆ ಅಂತ ಗೊತ್ತಾಗ್ಬಿಡುತ್ತದೆ.
ಫೇಕ್ ಅಂತ ಅನ್ನೋದಾದರೆ ನಾನು ನಂಬಲ್ಲ ಅದನ್ನ.
ಧ್ರುವಂತ್ ಗೇಮ್ ಬಗ್ಗೆ ಏನ್ ಅನ್ಸುತ್ತೆ? ಎಲ್ಲಾ ಹುಡುಗಿರು ಕೂಡ ನಿನ್ನೆ ಒಂದು ಎಪಿಸೋಡಲ್ಲಿ ಅವ್ರ ಮೇಲೆ ಹರಿಹಾಯ್ತಾರೆ, ನೀವು ಅಲ್ಲಿದ್ದು ಇಲ್ಲಿಗೆ ತಂದು ಹಾಕ್ತೀರಿ, ಮತ್ತೆ ಜಗಳ ತಂದಿಡುವಂಥ ಕೆಲಸ, ಏನಾದರೂ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡಲ್ಲ ಅಂತ. ನಿಮ್ಗೆ ಏನ್ ಅನ್ಸುತ್ತೆ? ಮನೇಲಿ ಹೇಗಿರ್ತಿದ್ರು?
ಅಲ್ಲ, ನೆನ್ನೆದು ಏನಾಗೈತೆ ಅಂತ ನಾನು ನೋಡೇ ಇಲ್ಲ ಎಪಿಸೋಡು. ಯಾಕಂದರೆ ಅಲ್ಲಿ ಅಕ್ಷಯ ಸ್ಟುಡಿಯೋದ್ನಲ್ಲಿ ಇದ್ನಲ್ಲ ಅದರಿಂದ. ಬಟ್ ಅವರು ಕರೆಕ್ಟಾಗಿದ್ದಾರೆ ಅಂದರೆ ತುಂಬ ತಿಳ್ಕೊಂಡಿದ್ದಾರೆ, ಯಾವುದೇ ವಿಚಾರದ ಬಗ್ಗೆ ತುಂಬ ಓದಿದ್ದಾರೆ, ತಿಳ್ಕೊಂಡಿದ್ದಾರೆ. ನಾವು ಯಾವ್ದ್ರ ಬಗ್ಗೆ ಕೇಳಿದ್ರು ತುಂಬ ಸವಿಸ್ತಾರವಾಗಿ ಅವರು ವ್ಯಕ್ತಪಡಿಸ್ತಾರೆ. ಅದರಿಂದ ಆಮೇಲೆ ಅವ್ರು ಸುಮ್ಮನೆ ಈಗ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಅವ್ರ ಜೊತೆ ಮಾತಾಡೋದೇ ಇಲ್ಲ. ಅವ್ರು ತುಂಬ ಯಾರು ಆತ್ಮೀಯ ಅಂತ ಅನ್ನಿಸ್ತೆ ಅವ್ರ ಜೊತೆ ತುಂಬ ಮಾತಾಡ್ತಾರೆ. ತುಂಬ ಸುಮ್ಮನೆ ಜಗಳ ಮಾಡೋದು, ಕಿರಿಕ್ ಮಾಡೋದು, ಈ ಥರ ವ್ಯಕ್ತಿ ಅಂತೂ ಧ್ರುವಂತ ಅಲ್ವೇ ಅಲ್ಲ. ತುಂಬ ಎಲ್ಲೋ ಒಂದು 2-3 ಸಲ ನ್ಯಾಯಪರವಾಗಿ ಅವ್ರಿಗೇನೋ ಒಂದು ಜವಾಬ್ದಾರಿ ಕೊಟ್ಟಿದ್ದಾಗ ಅದು ಮಾಡದೇ ಹೋದಾಗ ಬೇರೆಯವರು ಅವ್ರ ಮೇಲೆ ಇದನ್ನು ಮಾಡಿ ಹಾಗೆ ಹೇಗೆ ಅಂತ ಒಂದು ರೀತಿಲಿ ಒಂದು ಸ್ವಲ್ಪ ಜಗಳದ ರೀತಿಲಿ ವಾದ ವಿವಾದ ಆಗಿದೆ ವಿನಃ ಧ್ರುವಂತವರು ನಿಜವಾಗ್ಲೂ ಕರೆಕ್ಟಾಗಿದ್ದಾರೆ ಅಂತ ನನಗನ್ನಿಸ್ತದೆ.
ಅವ್ರು ಹೇಳ್ತಾರೆ ನನ್ನ ವ್ಯಕ್ತಿತ್ವವನ್ನು ಹೊರಗಡೆ ಯಾವ ರೀತಿ ತೋರಿಸ್ತಾ ಇದ್ದಾರೋ ಅನ್ನೋಂಥ ಒಂದು ಗೊಂದಲ ಕೂಡ ನನಗಿದೆ ಅಂತ ಹಿಂದೆ ಕೂಡ ಹೇಳ್ಕೊಂಡಿದ್ರು. ನಿಮಗೆ ಆ್ಯಸ್ ಅ ವ್ಯೂವರ್ ಆಗಿ, ನೀವು ಕಂಟೆಸ್ಟೆಂಟ್ ಆಗಲ್ಲ, ನಿಜವಾಗ್ಲೂ ಕೂಡ ಈ ವ್ಯಕ್ತಿಯ ವ್ಯಕ್ತಿತ್ವವನ್ನು ತಿರುಚಬೇಕು ಅಥವಾ ಈ ರೀತಿ ತೋರಿಸ್ಬೇಕು, ಬೇರೆ ಥರ ತೋರಿಸ್ಬೇಕು ಅಂತ ಹೇಳಿ ಶೋ ಕಡೆಯಿಂದ ಮಾಡ್ತಾರಾ, ಅಥವಾ ನಿಮಗೆ ನೀವಿದ್ದಿದ್ದು ಹೇಗೆ ಹಾಗೆ ಬಂದಿದೆಯಾ? ಏನು ಅನ್ಸುತ್ತೆ ನಿಮಗೆ ಓವರ್ ಆಲ್ ಬಿಗ್ ಬಾಸ್ ಬಗ್ಗೆ?
ನಾನು ಬಿಗ್ ಬಾಸ್ ನೋಡೇ ಇಲ್ಲ. ಯಾಕಂದರೆ ನಾನು ಭಾನುವಾರ ಬಂದ್ನಲ್ಲ, ನಾನು ಇಲ್ಲಿ ತನಕ
ಈ ಹಿಂದೆ ಆಗಿರೋ ಸೀಸನ್ಸ್ನ ನೋಡೋದಾದ್ರೆ ಅಥವಾ ಬಿಗ್ ಬಾಸ್ ಯಾವುದು ನೋಡೇ ಇಲ್ಲ.
ನಾನು ನೋಡೇ ಇಲ್ಲ. ಯಾಕೆಂದರೆ ಮೊನ್ನೆ ಬಂದೆ, ನೆನ್ನೆ ಎಲ್ಲ ಸ್ಟುಡಿಯೋದಲ್ಲೇ ಇದ್ದೆ, ಇವತ್ತು ಇಲ್ಲಿ ಮಾಡಿದ್ದೀನಿ. ಅದರಿಂದ ಏನು ಟೆಲಿಕಾಸ್ಟ್ ಆಗೈತೆ, ಸೋಷಿಯಲ್ ಮೀಡ್ಯಾದಲ್ಲಿ ಏನು ಹೋಗ್ತೈತೆ, ನಾನು ನೋಡೇ ಇಲ್ಲ ನಾನು.
ಓಕೆ. Chandraprabha ಅವರ ಒಂದು ಡ್ಯಾನ್ಸ್ ಯಾವಾಗ ಮಾಡ್ತಾರೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ನಿಮ್ದೊಂದು ಸಿಗ್ನೇಚರ್ ಸ್ಟೆಪ್ ಇದೆ, ಯಾಕೆ ಡಲ್ ಆದ್ರ ಮನೆಯಲ್ಲಿ, ಯಾಕೆ ಮಾಡಲಿಲ್ಲ, ಎಲ್ಲೋ ಒಂದ್ ಕಡೆ Chandraprabha ಕಳ್ದು ಹೋಗಿದ್ರ, ಯಾಕೆ ಅಷ್ಟು ಸೈಲೆಂಟ್ ಆಗಿದ್ದು ಅಂತ?
ಇಲ್ಲ, ಅದು ಕಾಮಿಡಿ ವೇದಿಕೆ ಅಂತೂ ಅಲ್ವೇ ಅಲ್ಲ. ಇಲ್ಲಿ ಕಾಮಿಡಿ ವೇದಿಕೆ ಆದರೆ ಒಂದು ಸ್ಕ್ರಿಪ್ಟ್ ಅಂತ ಕೊಡ್ತಾರೆ, ಅದಕ್ಕೆ ನಾವು ಆ ಪಾತ್ರಕ್ಕೆ ಯಾವ ಬಣ್ಣ ಹಾಕಬೇಕು, ಯಾವ ವಸ್ತ್ರ ಹಾಕಬೇಕು, ಹೇಗೆ ಮಾಡಬೇಕು ಅಂತ ನಾವು ಪಾತ್ರವಾಗಿ ನಾವು ವೇದಿಕೆ ಮೇಲೆ ಮಾಡ್ತೀವಿ. ಬಿಗ್ ಬಾಸಲ್ಲಿ ನಾವು ಪಾತ್ರ ಹಾಕಂಡು ಮೇಕಪ್ ಹಾಕೊಂಡು ಮಾಡುವಂಥ ವೇದಿಕೆ ಅಲ್ಲ. ಅಲ್ಲಿ ನಾವು ಹೇಗಿರ್ತೀವಿ ಹಾಗೆ ಅಲ್ಲಿ ಪ್ರೊಜೆಕ್ಟ್ ಮಾಡ್ಕೊಳ್ಳೋಂಥ ಒಂದು ಸ್ಥಳ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಇಲ್ಲಿ ಆದರೂ ಅಷ್ಟೇ, ವೇದಿಕೆ ಮೇಲೆ ಏನೋ ಒಬ್ಬ ಕಾಮಿಡಿಯಾಗಿ ಮಾಡಿದೆ ಅಂದರೆ ಆಚೆ ಬಂದಾಗ ನಾನು ಹೇಗೆ ಸೈಲೆಂಟಾಗಿದ್ನೋ, ಎಷ್ಟು ಬೇಕಷ್ಟು ಮಾತಾಡ್ಕೊಂಡು ಎಲ್ಲಿ ಬೇಕಲ್ಲಿ ಕಾಮಿಡಿ ಮಾಡ್ಕೊಂಡು ಹೇಗಿದ್ನೋ ಅದೇ ಥರ ನಾನು ಬಿಗ್ ಬಾಸ್ ಮನೇಲೂ ಇದ್ದೆ ಅಷ್ಟೇ.
ಓಕೆ. ನಿಮ್ಮ ಮೇಲೆ ಡಾಗ್ ಸತೀಶ್ ಅವರು ಹೇಳ್ತಾರೆ, ಹೊರಗಡೆ ಬಂದ ನಂತರ ಜೊತೆಗಿದ್ದು ಅವರು ಅವತ್ತು ಗ್ಲಾಸ್ ಹೊಡೆದಿದ್ದನ್ನೆಲ್ಲ ನಾಟಕ ಮುಂಚೆನೇ ನಾವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಸೊ ಅವರು ನಾವಿಬ್ರು ಜಗಳಾಡೋಣ, ನಮ್ಮಿಬ್ಬರ ಮಧ್ಯೆ ವೈಮನಸ್ಸಿದೆ ಅಂತ ಮಾತಾಡ್ಕೊಂಡಿದ್ವಿ, ಅವ್ರು ಸುಮ್ಮನೆ ಅಳೋದೆಲ್ಲ ಫೇಕ್ ಅಂತ ಹೇಳಿ. ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನಾನು ಅದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೆ ಹೋದಿಲ್ಲ. ಅದ್ರ ಬಗ್ಗೆ ತುಂಬ ಕ್ಲಾರಿಟಿ ಕೊಟ್ಟಿದ್ದೀನಿ ನಾನು. ಯಾಕೆಂದರೆ ಅಲ್ಲಿ ಬಿಗ್ ಬಾಸ್ ಮನೆಗೆ ಅಂತ ಹೋದಾಗ ನಾವೆಲ್ಲ ಯಾವತ್ತೂ ಗೆಲ್ಲೋದ್ರ ಕಡೆ, ಅಲ್ಲಿ ಗೇಮ್ಸ್ ಬಗ್ಗೆ ಅದ್ರ ಕಡೆನೇ ಜಾಸ್ತಿ ಫೋಕಸ್ ಇರಬೇಕು. ಸತೀಶಣ್ಣ ಅಂತಲೇ ಅಲ್ಲ, ಯಾರೇ ಆದರೂ ಅದು ಬಿಟ್ಟು ಮೇಕಪ್ಪು, ಬಟ್ಟೆ, ಸಿಂಗಾರ, ಬಂಗಾರ ಅಂತ ಟೈಮ್ ವೇಸ್ಟ್ ಮಾಡಬಾರ್ದು. ಬಿಗ್ ಬಾಸ್ ಮನೆಗೆ ಹೋದಾಗ ಒಂದು ಟೈಮ್ ಇದ್ದಾಗ ಪ್ರತಿ 24 ಅವರ್ಸು ನಮ್ಮ ಆ್ಯಕ್ಟಿವಿಟಿ, ನಾವು ಏನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಜಾಸ್ತಿ ಏಕಾಗ್ರತೆ ಅಲ್ಲಿರ್ಬೇಕಾಗ್ತದೆ. ಆದ್ದರಿಂದ ನನ್ನ ಸತೀಶಣ್ಣವ್ರ ಬಗ್ಗೆ ನಾನೇನು ಈಗ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಅವ್ರವ್ರ ಅಭಿಪ್ರಾಯ, ಅವ್ರೇನಾರು ಅಂದ್ಕೊಳ್ಳಿ ಅಷ್ಟೇ.
ಬಟ್ ಆದ್ರೂ ನಿಮ್ಮಿಬ್ಬರ ಮಧ್ಯೆ ಒಂದು ಬಾಂಧವ್ಯ ಇತ್ತಲ್ವಾ?
100% ಈಗಲೂ ಐತೆ, ಈಗಲೂ ನಾನು ಫೋನ್ ಮಾಡಿ ಮಾತಾಡ್ತೀನಿ, ಅದು ಬೇರೆ. ಅಲ್ಲಿಗೆ ಸ್ಪರ್ಧೆ ಅದು ಹೋದಾಗ 24 ಅವರ್ಸು ನಾವು ಫೈಟ್ ಮಾಡ್ತಾ ಇರಬೇಕು, ಗೆಲ್ಲ ಕಡೆ ಗಮನ ಇರಬೇಕು. ಅದು ಬಿಟ್ಟು ಈಗ ನಾನೇ ಆಗ್ಬೋದು, ಬೇರೆಯವರೇ ಆಗ್ಬೋದು, ಬೇರೆ ಕಡೆ ಡೈವರ್ಟ್ ಆದರೆ ಏನಾಗ್ಬಿಡ್ತದೆ ಅಂದರೆ ನಮ್ಗಿಂತ ನಮ್ಮ ಹಿಂದೆ ಇರೋರೆಲ್ಲ ಫಾಸ್ಟ್ ಮುಂದೆ ಹೋಗ್ಬಿಡ್ತಾರೆ. ಆದ್ದರಿಂದ ಆ ಜಗಳದ ಬಗ್ಗೆ, ಸತೀಶಣ್ಣವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡಲ್ಲ.
ಈಗ ಬೇರೆ ಧನುಷ್ ಆಗಿರ್ಬೋದು, ಹುಡುಗರು ಅಭಿಷೇಕ್, ಗಿಲ್ಲಿ, ಇವರೆಲ್ಲರ ಮಧ್ಯೆ ಯಾರು ಕಳೆದೋಗಿದ್ದಾರೆ, ಯಾಕೆ ಯಾರಾದರೂ ಆಟ ಆಡ್ತಾ ಇಲ್ಲ ಚೆನ್ನಾಗಿ ಅಂತೇಳಿ ಅನ್ಸುತ್ತೆ ನಿಮಗೆ?
ನೋಡಿ, ಈಗ ಹಂಗಾಗತ್ತಾದರೆ ಅಲ್ಲಿ ಯಾರೂ ವೀಕು ಅಂತಲೂ ಇಲ್ಲ, ಏನೂ ಇಲ್ಲ, ಎಲ್ಲ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಬಿಗ್ ಬಾಸ್ ತಂಡದವರಾಗ್ಬೋದು, ಡೈರೆಕ್ಟರ್ ಆಗ್ಬೋದು, ಕಲರ್ಸ್ ಕನ್ನಡ ಎಲ್ಲರೂ ತುಂಬ ಸ್ಟ್ರಾಂಗ್ ಆಗಿರೋರ್ನೇ ಆಯ್ಕೆ ಮಾಡಿ ಅಲ್ಲಿ ಕಳಿಸಿರೋದು. ಈಗ ಧನು ಆಗ್ಬೋದು, ಅವರು ಗೀತಾ ಸೀರಿಯಲ್ಲಿ ತುಂಬ ಹೆಸರು ಮಾಡಿ ಎಲ್ಲ ಕರ್ನಾಟಕದ ಜನತೆಗೆ ತುಂಬ ಮೆಚ್ಚುಗೆ ಪಟ್ಟಿರುವಂಥ ಕಲಾವಿದರು ಅವರು. ಅಂದರೆ ಅಲ್ಲಿ ಬಿಗ್ ಬಾಸ್ನಲ್ಲಿ ಒಂದು ಸ್ವಲ್ಪ ಇನ್ನೂ ಏನೋ ಬೇಕು ಅಂತ ಅನ್ನಿಸ್ತದೆ. ಅವರು ಆ ಗೇಮ್ ಆಡ್ಬೇಕಾದ್ರೆ ತುಂಬ ಸ್ಟ್ರಾಂಗ್ ಅವರೇ ಧನು ಅವರು. ಮಾತಾಡ್ಬೇಕಾದ್ರೆ ಒಂಚೂರು ಕಡಿಮೆ ಅಂತ ಅನ್ನಿಸ್ತದೆ. ಅಭಿಯವರು ತುಂಬ ಸ್ಟ್ರಾಂಗ್ ಇರೋ, ಇನ್ನೂ ಒಂದು ಸ್ವಲ್ಪ ಓಪನ್ ಅಪ್ ಆಗಬೇಕು ಅಂತ ಅನ್ನಿಸ್ತದೆ. ಸ್ಪಂದನ ಅವರು ಅಷ್ಟೇ, ಇಲ್ಲಿ ಸೀರಿಯಲ್ಲೆಲ್ಲ ತುಂಬ ಹೆಸರು ಮಾಡಿರೋಂಥ ಕಲಾವಿದೆ, ಅಲ್ಲಿ ಇನ್ನೊಂದು ಸ್ವಲ್ಪ ಇನ್ನೂ ಓಪನ್ ಅಪ್ ಆಗಿ ಆಗಬೇಕು ಅಂತ ಅನ್ನಿಸ್ತದೆ. ಅದು ಬಿಟ್ಟರೆ ಇನ್ಯಾರು ಅಂದರೆ ಧ್ರುವಂತರು ಇನ್ನೂ ಬೇಕು ಅಂತ ಅನ್ನಿಸ್ತದೆ. ನಮ್ಮ ಕಾಕ್ರೋಚ್ ಸುಧೀರಣ್ಣವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಅಲ್ಲಿ ಸುದೀಪ್ ಸರ್ ಏನೋ ಅವ್ರಿಗೆ ತಿಳುವಳಿಕೆ ಹೇಳಿ ಬೈದಾಗ ಒಂದು ಸ್ವಲ್ಪ 2 ವಾರದಿಂದ ಕಡಿಮೆ ಆಯ್ತೇನೋ ಅಂತ ಅನ್ನಿಸ್ತದೆ. ಮತ್ತು ಜಾನ್ವಿ ಮೇಡಮ್ ಅವರು ಅಷ್ಟೇ, ಇನ್ನೊಂದು ಸ್ವಲ್ಪ ಓಪನ್ ಅಪ್ ಬೇಕು ಅನಿಸ್ತದೆ. ಯಾಕಂದರೆ ಅವ್ರು ಒಳ್ಳೆ ನಿರೂಪಣೆ ಮಾಡ್ತಾರೆ, ರೈಟಿಂಗ್ ಇದೆ, ಆಮೇಲೆ ಗಿಚ್ಚಿಗಿಲಿ ವೇದಿಕೆನಲ್ಲೂ ಒಂದು ಮಾಡಿ ಒಂದು ಪ್ರಶಸ್ತಿ ಪಡೆದವ್ರೆ. ಬಟ್ ಅಲ್ಲಿಗೆ ಇನ್ನೂ ಏನೋ ಬೇಕು ಅಂತ ಅನ್ನಿಸ್ತೈತೆ ಅಷ್ಟೇ. ಅವರಲ್ಲಿ ಪ್ರತಿಭೆ ಐತೆ, ಬಟ್ ಅದು ಇನ್ನೂ ಶುರು ಮಾಡಬೇಕು ಅಂತ ನನಗನ್ನಿಸ್ತದೆ.
ಓಕೆ. ಸೂರಜ್ ಮತ್ತು ರಾಶಿಕಾ, ಮನೆಗೆ ಸೂರಜ್ ಎಂಟ್ರಿ ಕೊಟ್ಟಂಥ ಸಂದರ್ಭದಲ್ಲಿ ಒಬ್ಬ ಯಂಗ್ ಹುಡುಗ ಬಂದ, ಸೊ ಆಮೇಲೆ ರಾಶಿಕಾ ಅವ್ರು ರಿಯಾಕ್ಟ್ ಮಾಡಿದ್ದು ಎಲ್ಲವೂ ಕೂಡ ಎಲ್ಲೋ ಇವ್ರ ಮಧ್ಯೆ ಲವ್ ಇದೆಯಾ ಅಥವಾ ಏನು ಅಂತ ನೀವು ಹತ್ರದಿಂದ ನೋಡಿರೋದ್ರಿಂದ ನಿಮಗೇನು ಅನಿಸ್ತಾ ಇತ್ತು? ಇದು ಫೇಕ್ ಅನಿಸ್ತಾ ಅಥವಾ ರಿಯಲ್ ಅನಿಸ್ತಾ? ಅದು ಫ್ರೆಂಡ್ಶಿಪ್ಪಾ, ಲವ್ವಾ, ಏನು ಅನಿಸ್ತು Chandraprabha ಅವರೇ ನಿಮಗೆ?
ಇಲ್ಲ, ಒಂದು ಹುಡುಗ ಹುಡುಗಿ ಮಾತಾಡಿದ ತಕ್ಷಣ ಅದು ಬಲಿ ಲವ್ವೇ ಅಂತ ಅಂದ್ಕೊಳ್ಳೋದು ತುಂಬ ದಡ್ಡತನ ಆಗ್ಬಿಡ್ತದೆ. ಯಾಕೆಂದರೆ ತುಂಬ ಏನೋ ಕನೆಕ್ಟ್ ಆಗ್ಬೋದು, ಅವ್ರ ಭಾವನೆಗಳಿಗೆ ಸ್ಪಂದಿಸ್ದಂಗೆ ಆಗ್ಬೋದು, ಏನೋ ಮಾತಾಡ್ಬೋದು. ನಾವು ಅದನ್ನು ನೋಡಿದ ತಕ್ಷಣ ಲವ್ ಅಂತ ಅಂದ್ಕೊಳ್ಳೋದು ತುಂಬ ತಪ್ಪು ಅಂತ ಅನ್ನಿಸ್ತದೆ. ಯಾಕೆಂದರೆ ಅವರು ರಾಶಿಕರಾದರೂ ಆಗ್ಬೋದು, ಯಾಕೆಂದರೆ ಅವರು ಸ್ಪೋರ್ಟ್ಸ್, ಯಾವುದೇ ಸ್ಪೋರ್ಟ್ಸ್ ಆದರೂ ಕೈಯೆಲ್ಲ ಏಟ್ ಮಾಡಿಕೊಂಡು ತುಂಬ ಗೆಲ್ಲೇಬೇಕು, ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋ ಹಠ ತೊಟ್ಟು ಅವರು ತುಂಬ ಗೇಮ್ ಕಡೆ ಏಕಾಗ್ರತೆ ಮಾಡ್ತಾಯಿದ್ದಾರೆ. ಸೂರಜರಾದರೂ ಅಷ್ಟೇ, ಅವ್ರು ಬಂದ ತಕ್ಷಣ ಯಾವುದಪ್ಪ ಇವಳು ಹೀರೋ ಅನ್ನೋ ಥರದಲ್ಲಿ ಎಂಟ್ರಿ ಕೊಟ್ಟರು. ಫಸ್ಟು ಗೇಮ್ ಆದಾಗ ತುಂಬ ಗೆದ್ದರು. ನೀವು ಕ್ಯಾಪ್ಟನ್ ಆಗಬೇಕಾದ್ರೆ ಅದನ್ನು ಕಾಯಿನ ಪಡ್ಕೋತೀರಾ ಅಥವಾ ಟೀಮ್ಗೋಸ್ಕರ ಆಡ್ತೀರಾ ಅಂದಾಗ, ಇಲ್ಲ ನಾನು ಟೀಮು ಇಂಪಾರ್ಟೆಂಟು ಅಂತಂದರು. ಅದೆಲ್ಲ ಇರಬೇಕಾದ್ರೆ ಅವರೆಲ್ಲ ಬಿಗ್ ಬಾಸ್ನಲ್ಲಿ ಗೆಲ್ಲ ಕಡೆನೇ ಗಮನ ಇದೆ ಬಿಟ್ಟರೆ ಈ ಲವ್ವು ಗಿವು ಈ ಥರದ್ದೆಲ್ಲ ಇಲ್ಲ. ಅದು ನೋಡೋರ ಅಭಿಪ್ರಾಯದಲ್ಲಿ ಅದು ತಪ್ಪು ಅಂತ ನಾನು ಹೇಳ್ತೀನಿ ಅಷ್ಟೇ.
ಬಿಗ್ ಬಾಸ್ ಅಂದ ತಕ್ಷಣ ಇವತ್ತಿಗೂ ಕೆಲವೊಂದಷ್ಟು ಜನ ಹೇಳೋದಿದೆ, ಏ ಇದು ಬಿಡು ಸ್ಕ್ರಿಪ್ಟೆಡು, ಎಲ್ಲ ಫಸ್ಟ್ ಹೇಳಿರ್ತಾರೆ, ಅವರಿಗೆಲ್ಲ ಗೊತ್ತಿರುತ್ತೆ, ಇಂತಿಂಥವ್ರನ್ನ ಹಿಂಗೆ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ, ಗೇಮಲ್ಲಿ ಇವರೇ ವಿನ್ ಆಗಬೇಕು ಅಂತಿರುತ್ತೆ ಅಂತ. ನೀವು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಅಂತ ಹೇಳಿ ಅನ್ಸುತ್ತಾ, ಏನು ಅನ್ಸುತ್ತೆ ನಿಮ್ಗೆ?
ಹಂಗೆ ಹೇಳ್ತಾರಲ್ಲ ಅವ್ರನ್ನೇ ಬಿಗ್ ಬಾಸ್ ಮನೆಗೆ ಕಳಿಸ್ಬೇಕು ಅಷ್ಟೇ. ಆವಾಗ ಅವ್ರಿಗೆ ಗೊತ್ತಾಗ್ತದೆ. ಯಾಕೆಂದರೆ 1000 ಜನ 1000 ಥರ ಅಂತ ಅನ್ಕೋತಾರೆ ಅಂದರೆ ಆ 1000 ಜನಕ್ಕೂ ಉತ್ತರ ಕೊಡೋಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಆ ಥರ ಸ್ಕ್ರಿಪ್ಟೆಡ್ ಅಂತೂ ಅಲ್ವೇ ಅಲ್ಲ. ಆಮೇಲೆ ನಾವೇನೋ ಇಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ನಾವು ಅಲ್ಲಿ ಆಟ ಆಡ್ತೀವಿ ಅಂದರೂ ಅದು ಆಗೋದೇ ಇಲ್ಲ, ಹಂಗೆ ಸಾಧ್ಯನೇ ಇಲ್ಲ. ಈಗ ಸಿಂಗಿಂಗ್ ಯಾವುದೋ ಒಂದು ಸಿಂಗಿಂಗ್ ಶೋ ಅನ್ನೋದಾದರೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೋತೀವಿ ಒಂದು 4-5 ದಿನದಿಂದ, ಆಮೇಲೆ ವೇದಿಕೆ ಮೇಲೆ ಆಡ್ತೀವಿ, ತುಂಬ ಚೆನ್ನಾಗಾಗ್ತದೆ. ಯಾವುದೋ ಒಂದು ಕಾಮಿಡಿ ಶೋ ಅನ್ನೋರು ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೋತೀವಿ, ಚೆನ್ನಾಗಿ ಕಾಮಿಡಿ ಬರಲಿ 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 ಅಂತ ವೇದಿಕೆ ಮೇಲೆ ಮಾಡ್ತೀವಿ. ಇದು ಸ್ಕ್ರಿಪ್ಟೆಡೆಡು. ಬಟ್ ಬಿಗ್ ಬಾಸ್ ಅನ್ನೋದು ಆ ಥರ ಏನಿಲ್ಲ. ಅಲ್ಲಿ ಒಂದು ಸಲ ಒಳಗಡೆ ಬಿಟ್ಟು ಬೀಗ ಆಗ್ತು ಅಂದ್ರೆ ಮುಗೀತು. ಅದೆಲ್ಲ ನ್ಯಾಚುರಲಾಗಿ ಅಲ್ಲೇ ಆಡುವಂಥ ಆಟ ಅಷ್ಟೇ.
ರಿಷಾ ಅವ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? Because ಜಾಸ್ತಿ ಟೈಮ್ ನೀವು ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದೀರಿ, ಸೊ ಅವರ ಆಟದ ಬಗ್ಗೆ, ಯಾಕಂದರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರಕ್ಕೂ ಕೂಡ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಅನ್ನೋಂಥದ್ದಿದೆ. ಸೊ ನಿಮ್ಗೆ ಏನು ಅನಿಸ್ತು ಅವ್ರ ವ್ಯಕ್ತಿತ್ವದ ಬಗ್ಗೆ?
ಅದು ಜಗಳ ಅಂತಲ್ಲ, ಅವ್ರು ಮಾತಾಡೋವೇ ಒಂದು ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಇರ್ತದೆ ಅನ್ನೋದು ಬಿಟ್ಟರೆ ಜಗಳನೇ ಬೇರೆ, ವಾಲ್ಯೂಮ್ ಜಾಸ್ತಿ ಮಾಡೋದೇ ಬೇರೆ. ಜಗಳ ಅಂತ ಅನ್ಸೋದಿಲ್ಲ, ಬಟ್ ಇಲ್ಲಿ ನೋಡೋರಿಗೆ ವಾಲ್ಯೂಮ್ ಜಾಸ್ತಿ ಕೊಟ್ಟಿದ ತಕ್ಷಣ ಏನಪ್ಪ ಜಗಳ ಆಡ್ತವ್ರೆ ಅಂತ ಅನ್ನಿಸ್ತದೆ. ಆ ಥರ ಏನು ಜಗಳ ಏನಿಲ್ಲ, ಎಲ್ಲರ ಜೊತೆನೂ ತುಂಬ ಚೆನ್ನಾಗಿರ್ತಾರೆ. ಇವತ್ತೇನೋ ಜೋರಾಗಿ ವಾಲ್ಯೂಮ್ ಮಾಡ್ತು ಅಂದ್ರೆ ನಾಳೆ ಅವ್ರ ಜೊತೆನೇ ಮಾತಾಡ್ತಾ ಕೂತಿರ್ತಾರೆ. ಯಾಕೆಂದರೆ ಅವರು ತುಂಬ ಸಿನಿಮಾದಲ್ಲಿ ಒಳ್ಳೊಳ್ಳೆ ಪಾತ್ರ ಮಾಡಿರುವಂಥವ್ರು ಅವರು. ಅದು ನೋಡೋರ ದೃಷ್ಟಿನಲ್ಲಿ ತಪ್ಪಾಗಿ ಕಾಣಿಸ್ಬೋದು, ಬಟ್ ಅಲ್ಲಿ ಹಾಗೆ ಅನ್ನಿಸ್ತಾ ಇಲ್ಲ ಅಷ್ಟೇ. ಚೆನ್ನಾಗಿ ಅವ್ರು ಆಟ ಆಡ್ತಾಯಿದ್ದಾರೆ.
ಓಕೆ, Chandraprabha ಅವರಿಗೆ ಹೊರಗಡೆ ಬಂದಮೇಲೆ ನಿಮ್ಮ ಪತ್ನಿ ಏನಂದ್ರು? ಎಲ್ಲ ಹುಡುಗಿರ್ ಜೊತೆ ಅಲ್ಲೂ ಕೂಡ ಹೇಳ್ತಾ ಇದ್ರು, ನನ್ನ ಜೊತೆ ಒಂದಿನ ಡ್ಯಾನ್ಸ್ ಮಾಡಿಲ್ಲ, ಅಲ್ಲೆಲ್ಲ ಹುಡುಗಿರ್ ಜೊತೆ ಎಲ್ಲ ಡ್ಯಾನ್ಸ್ ಮಾಡ್ತಿದ್ಯ ಅಂತ ನಿಮ್ಮ ಕಾಲು ಎಳಿತಾ ಇದ್ರು. ಸೊ ಎಷ್ಟು ಬದೆ ಬಿತ್ತಾ, ಪೆಟ್ಟು ಸಿಕ್ತಾ?
ಇಲ್ಲ, ನನ್ನ ಹೆಂಡ್ತಿ ನನ್ನ ಎಲ್ಲ ಕಾಮಿಡಿ ಶೋಗಳನ್ನ ನೋಡಿರೋದ್ರಿಂದ ನನ್ನ ಪ್ರೊಫೆಷನಲ್ಲೇ ಅದು ನನ್ನ ಗಂಡ ಏನು ಮಾಡಿದ್ರು ಚೆನ್ನಾಗಿ ಮಾಡಲಿ ಅನ್ನೋದು ಅವರು ತುಂಬ ಪ್ರೋತ್ಸಾಹಿಸ್ತಾರೆ.
ಏ ನಿಜ ಹೇಳ್ಬೇಕು, ಯಾವ ಹೆಂಡ್ತಿನೂ ಬೇರೆ ಹುಡುಗಿ ಜೊತೆ ಡ್ಯಾನ್ಸ್ ಮಾಡಿದ್ರೆ ಪ್ರೋತ್ಸಾಹ ಅಂತೂ ಮಾಡಲ್ಲ. ಸೊ ಸತ್ಯ ಹೇಳಿ, ಬೈಸ್ಕೊಂಡ್ರೆ ಏನಾದರೂ ಸೀಕ್ರೆಟ್ ಆಗಿ?
ಇಲ್ಲಿ ನನ್ನ ಹೆಂಡ್ತಿ ಇಲ್ಲಿ ಅವಳು ನನ್ನ ಹೆಂಡ್ತಿ ಎದುರು ಕೇಳಿದ್ರೆ ಏನಂತ ಹೇಳೋಕ್ಕಾಯ್ತದೆ?
ಬೈದ್ರಾ?
ಇಲ್ಲ, ನನ್ನ ಹೆಂಡ್ತಿ ಯಾಕೆಂದರೆ ನನ್ನ ಹೆಂಡ್ತಿ ಗೊತ್ತು ನನ್ನ ಗಂಡ ಮಾಡೋದೆಲ್ಲ ಬರೀ double meaning skit, first night skit. ನಾನು ಅತಿ ಹೆಚ್ಚು ಈ ಥರ ಸ್ಕಿಟ್ಟೇ ಜಾಸ್ತಿ ಮಾಡಿರೋದು.
ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬರು ಡೈರೆಕ್ಟ್ರ್ ಆಗ್ಬೋದು, ರೈಟ್ರ್ ಆಗ್ಬೋದು, ನನ್ನ ಕೈಲಿ ಆ ಥರ ಪಾತ್ರ ಮಾಡಿಸವ್ರೆ. ಅದರಿಂದ ನಾನು ಪಾತ್ರ ಮಾಡ್ಬೇಕಾದ್ರೆ ಆ ಥರ ವ್ಯಕ್ತಿತ್ವ, ಆಚೆ ಬಂದಾಗ ತುಂಬ ನೀಟ್ ಅನ್ನೋದು ನನ್ನ ಹೆಂಡ್ತಿಗೆ ಇಲ್ಲ ಇಲ್ಲ ಇಲ್ಲ.
ಬೈಸ್ಕೊಂಡ್ರಾ? ಸೀಕ್ರೆಟ್ ಬಿಟ್ಕೊಡ್ತಿಲ್ಲ.
ನನ್ನ ಹೆಂಡ್ತಿ ಯಾಕೆಂದರೆ ತುಂಬ ಗಿಚಿಗಳಲ್ಲಿ ವೇದಿಕೆ ಮೇಲೆ ತುಂಬ ನೋಡಿರೋದ್ರಿಂದ ಆ ಥರ ಏನಿಲ್ಲ ಅಷ್ಟೇ.
ಓಕೆ, ಈಗ ಇಷ್ಟೊಂದು ಶೋಗಳನ್ನು ಮಾಡಿ ನಿಮ್ಮ ಹೆಸರನ್ನು ನೀವು ಆಲ್ರೆಡಿ ಕಲರ್ಸ್ ಕನ್ನಡದಲ್ಲಿ Chandraprabha ಅಂದರೆ ಎಲ್ರಿಗೂ ಕೂಡ ಗೊತ್ತು. ಬಿಗ್ ಬಾಸ್ ಅದು ನಿಮಗೆ ಎಷ್ಟು ಪ್ಲಸ್ ಆಯಿತು ಅನಿಸುತ್ತಾ? ಬಿಗ್ ಬಾಸ್ ಆ್ಯಡ್ ಆನ್ ಆಯಿತು ಅನಿಸುತ್ತಾ? ಏನು ಅನಿಸುತ್ತೆ ನಿಮಗೆ?
ನನಗೇನು ಅನ್ನಿಸ್ನೇ ಇಲ್ಲ. ಈಗ ಹೋಗ್ಬೇಕಾದ್ರೂ ಅದೇ Chandraprabha, ಬಿಗ್ ಬಾಸ್ ಒಳಗಿದ್ದಾಗಲೂ ಅದೇ Chandraprabha, ಆಚೆಗೆ ಬಂದಮೇಲೂ ಅದೇ Chandraprabha. ಅದು ಫೈನಲ್ ಅಲ್ಲ, ಓದೋ ಅಷ್ಟೇ ಓದೆ, ನನಗಿಷ್ಟ ಆದ್ಮೇಲೆ ಆಚೆ ಬಂದೆ. ಇನ್ನೂ ಮಾಡೋ ಅಂಥ ಕೆಲಸಗಳು ತುಂಬ ಇದೆ. ಸಿನಿಮಾ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು, ಅತಿ ಹೆಚ್ಚು ಸಿನಿಮಾ ಮಾಡಬೇಕು ಅಂತಿದೆ. ಅದ್ರ ಕಡೆ ಗಮನ ಅಷ್ಟೇ. ನನಗೇನು ಬದಲಾವಣೆ ಆಗಿದೆ ಅಂತ ನನಗಂತೂ ಕಿಂಚಿತ್ತೂ ಅನ್ನಿಸ್ತಾ ಇಲ್ಲ.
ಪೇಮೆಂಟು ಸಂಭಾವನೆ
ಪೇಮೆಂಟು ಈಗ ಗಂಡು ಮಕ್ಕಳು ಸ್ಯಾಲ್ರಿ ಕೇಳಬಾರ್ದಂತೆ, ಹೆಣ್ಮಕ್ಳು ವಯಸ್ಸು ಕೇಳಬಾರ್ದಂತೆ.
ನೀವು ಇದರಲ್ಲಿ ಏನೋ ಈ ಶೋ ಮಾಡಿರೋದ್ರಿಂದ ಕೇಳ್ತಾ ಇರೋದು, ಬೇರೆ ಶೋಗಳಿಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತು ಸಂಭಾವನೆ?
ಇಲ್ಲ, ಅದೆಲ್ಲ ಹೇಳೋಕ್ಕೆ ಹೋಗ್ಬಾರ್ದು ಪೇಮೆಂಟ.
ಓಕೆ.
ಒಟ್ನಲ್ಲಿ ಏನು ಅಷ್ಟೇ, ಅಂದರೆ ದುಡ್ಡುಗೋಸ್ಕರನೇ ನಾವು ಬಿಗ್ ಬಾಸ್ ಮನೆಗೆ ಓದೋ ಅಂತ ಅಲ್ಲ ಸತ್ಯವಾಗ್ಲೂ. ಅವರು 100 ರೂಪಾಯಿ ಕೊಡೋರ ಜೊತೆಗೆ 10 ರೂಪಾಯಿ ಕೊಟ್ಟಿದ್ರು ಅದೊಂದು ಬೇಕು ಅಂತ ಅನಿಸಿರ್ತದೆ ಎಷ್ಟೋ ಜನಕ್ಕೆ. ಒಂದೊಂದು ಟೈಮಲ್ಲಿ ದುಡ್ಡೇ ಬೇಡ ನಾವು ಹೋಗ್ಬೇಕು ಅನ್ನೋ ಥರ ಇರ್ತದೆ. ದುಡ್ಡು ನಿಜವಾಗ್ಲೂ ಇಂಪಾರ್ಟೆಂಟ್ ಅಲ್ವೇ ಅಲ್ಲ. ಯಾಕಂದರೆ ನಮಗೇನೋ ಒಂದು ದೊಡ್ಡ ಶೋ ಬಿಗ್ ಬಾಸ್ ಅನ್ನೋದು, ಹೋಗ್ಬೇಕು, ಅಲ್ಲಿ ಆಡಬೇಕು, ಗೆಲ್ಲಬೇಕು, ಎಲ್ಲ ಕರ್ನಾಟಕದ ಜನತೆ ಇಷ್ಟಪಡೋ ಥರದಲ್ಲಿ ಆಡಬೇಕು ಅನ್ನೋದು ಅಷ್ಟೇ ಮನಸ್ಸಲ್ಲಿರುತ್ತೆ ಹೊರತು ದುಡ್ಡನ್ನ ತಲೆಯಲ್ಲಿ ಇಟ್ಕೊಂಡು ನಾನಂತೂ ಹೋಗಿರ್ಲಿಲ್ಲ.
ಓಕೆ, ಈಗ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಆಟ ಆಡಿದ್ರು? Because ಅವರ ವ್ಯಕ್ತಿತ್ವದ ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಅವರು ರಕ್ಷಿತಾ ಅವರಿಗೆ ಒಂದು ಪದವನ್ನು ಬಳಕೆ ಮಾಡ್ತಾರೆ. ಸೊ ಬೇರೆ ಹುಡುಗಿರಿಗೂ ಕೂಡ ನೀನು ಬಕೆಟು, ನೀನು ಫ್ರೀ ಪ್ರಾಡಕ್ಟು, ಈ ರೀತಿಯಾದಂಥ ತುಂಬ ವರ್ಡ್ಸನ್ನು ಯೂಸ್ ಮಾಡ್ತಾರೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅವರು
ಅಲ್ಲ, ಯಾವ ವಿಚಾರ ಅಂತ ಕ್ಲಾರಿಟಿಗೆ ಹೇಳ್ಬಿಟ್ರೆ ಅದ್ರ ಬಗ್ಗೆ ನಾನು ನೀಟಾಗಿ ಹೇಳ್ಬಿಡ್ತೀನಿ ಅಂತ.
ಗಿಲ್ಲಿ ಅವ್ರ ಜೊತೆ ಆಟಾಡ್ತಾ ಇದ್ದಾಗ ಫ್ರೀ ಪ್ರಾಡಕ್ಟ್ ಅಂತ ಹೇಳಿ ಕರೀತಾರೆ ಕಾವ್ಯ ಅವ್ರನ್ನ,
ಹಾಂ, ಯಾರನ್ನ? ಹಾಂ,
ಓಕೆನಾ? ಮತ್ತೆ ನೀನು ಯಾವಳೆ, ನೀನು ನನಗೆ ಯಾರು ಹೇಳೋದು, ಆಮೇಲೆ ನಾನು 100 ಸಿನಿಮಾಗಳನ್ನು ಮಾಡಿದ್ದೀನಿ, ನೀನು ಮಾಡಿ ತೋರಿಸು ಅಂತೇಳಿ ರಕ್ಷಿತಂಗೆ ಸವಾಲು ಹಾಕ್ತಾರೆ. ಈ ರೀತಿ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಬೇಕು ಬೇಕು ಅಂತ ಕಾಲು ಎಳ್ಕೊಂಡು ಬರ್ತಾರ ಅಥವಾ ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ನೀವು ನೀಟಾಗಿ ಏನು ಅಂತ ಕ್ಲಾರಿಟಿ ಹೇಳಿದ್ರೆ ನಾನು ಅದ್ರ ಬಗ್ಗೆ ನೀಟಾಗಿ ಹೇಳೋಕ್ಕೆ ಅನುಕೂಲ ಆಯ್ತದೆ. ಯಾಕೆಂದರೆ ನೀವೇನೋ ಹೇಳಿ ನಾನು ಹೇಳಿ ಬೇರೆ ಥರ ಸಮಸ್ಯೆ ಆಗ್ಬಿಡ್ತದೆ.
ರಕ್ಷಿತಾ ಅವರಿಗೆ ಜಗಳ ಆಗುತ್ತೆ, ಕಲಾವಿದರಿಗೆ ಚಪ್ಪಲನ್ನು ತೋರಿಸ್ತೆ ಅಂತ.
ಹಾಂ, ಹೌದು, ಹಾಂ ಹಾಂ ಹಾಂ
ಆ ಸಂದರ್ಭದಲ್ಲೂ ಕೂಡ ಅವ್ರನ್ನ ಟಾರ್ಗೆಟ್ ಮಾಡಿ ಸಾಕಷ್ಟು ಹೇಳ್ತಾರೆ. ಮತ್ತೆ ಇನ್ನೊಂದು ಕಡೆ ಅವ್ರಿಗೆ ಕೊಡೋದಿದೆ, ವಾಪಸ್ ಕೊಡುವಾಗ ರಕ್ಷಿತಾ ಅವರಿಗೆ ಹೇಳ್ತಾರೆ, ನಾನು 100 ಸಿನಿಮಾಗಳನ್ನು ಮಾಡಿದ್ದೀನಿ, ನೀನು ಮಾಡಿ ತೋರಿಸು ಅಂತ ಹೇಳಿ ಚಾಲೆಂಜನ್ನು ಮಾಡ್ತಾರೆ.
ಹ್ಞೂ
ಅದಕ್ಕೊಂದು ಟ್ರೋಲ್ ಕೂಡ ಆಗಿದೆ. ರಾಜ್ ಬಿ ಶೆಟ್ಟಿಯವರು ಆಲ್ರೆಡಿ ರಕ್ಷಿತಾಗೆ ಸಿನಿಮಾ ಕೊಟ್ಟಿದ್ದಾರೆ, ಇನ್ನು ನೀವೇನು ಹೇಳೋದು, ಈಗ ಆಲ್ರೆಡಿ ಹಾಕೊಳ್ತಾರೆ ಅಂತ.
ಹ್ಞೂ ಹೌದು.
ಸೊ ಏನು ಹೇಳ್ತೀರಿ?
ಅವತ್ತು ಏನಾಯಿತು ಅಂದರೆ ಆ ಕಾಯಿನ ಪಟ್ಕೊಳ್ಳೋ ಅಂಥ ಟೈಮ್ನಲ್ಲಿ ಇವರು ರಕ್ಷಿತಾ ಇವರು ಅವ್ರನ್ನ ಹೋಗಿ ಕೇಳಬೇಕಾಯ್ತು, ನನಗೆ ಆ ಕಾಯಿನ್ ಕೊಡಿ, ನನಗೆ ಆ ಕಾಯಿನ್ ಕೊಡಿ, ನಾನು ಕ್ಯಾಪ್ಟನ್ ಆಗ್ತೀನಿ ಅನ್ನೋ ಥರ. ರಕ್ಷಿತಾ ಫಸ್ಟು ನನ್ನ ಜೊತೆನೇ ಹೇಳ್ಕೊಂಡಿತ್ತು. ಅದು ನಾನು ರಕ್ಷಿತಂಗೆ ಹೇಳಿದೆ, ರಕ್ಷಿತಾ ಹೋಗಿ ಕಾಯಿನ್ ಕೇಳು ಅಶ್ವಿನಿ ಮೇಡಮ್ ಅವ್ರನ್ನ, ಅವರೇ ಅವ್ರನ್ನ ಅಂತ. ಇಲ್ಲ ಚಂದ್ರಣ್ಣ ನನಗೆ ಬೇಡ, ನಾನು ಅವ್ರನ್ನ ಕೇಳೋದು ಇಲ್ಲ, ಅವರ ಕಾಯಿನೂ ನನಗೆ ಬೇಡ ಅಂತ ಹೇಳ್ಬಿಟ್ಟಿದ್ಲು. ಆಯಿತು ಬೋಣಮ್ಮ ಅಂತ ಅಲ್ಲಿ ಸ್ಟಾಪ್ ಆಗಿತ್ತು. ಅಲ್ಲಿ ಒಳಗಡೆ ಹೇಳ್ಬೇಕಾದ್ರೆ ಏನಾಯಿತು ಅಂದರೆ, ನನ್ನ ಕಾಯಿನ ಕೇಳಲಿಲ್ಲ, ಅದರಿಂದ ನಾನು ಅವರು ಕೊಡ್ತಾಯಿಲ್ಲ, ನಾನು ಬೇರೆಯವ್ರಿಗೆ ಕೊಡ್ತಾಯಿದ್ದೀನಿ ಅಂತ ಹೇಳಿದ್ರು ಅಶ್ವಿನಿ ಮೇಡಮ್ ಅವರು. ಆಗ ಏನು ಹೇಳಿದ್ರು ಕಾವ್ಯ, ನಿಮ್ಮ ಓಟು ನನಗೆ ಬೇಡ, ನನಗೆ ಇದು ಓಟು ಬೇಡ, ನಿಮ್ಮ ಓಟ್ ಏನಾರು ಬಂತು ಅಂದರೆ ನಾನು ಹಿಂಗೆ ತಳ್ತೀನಿ ಅಂತ ಹೇಳಿದ್ರು. ಅದು ಸುದೀಪ್ ಸರ್ ಅದು ನೋಡಿ ಯಾರ್ದು ತಪ್ಪು ಏನು ಅಂತ ಕೂಲಂಕುಷವಾಗಿ ಇಡೀ ಕರ್ನಾಟಕ ಜನತೆಗೆ ವ್ಯಕ್ತಪಡಿಸಿದ್ದಾರೆ. ಅದರಿಂದ ಅವರು ಚಪ್ಪಲಿ ತೋರಿಲ್ಲ ಅವ್ರಿಗೆ, ಅಶ್ವಿನಿ ಮೇಡಮ್ ಅವ್ರಿಗೆ. ಆ ಓಟು ನನಗೆ ಬೇಡ ಅಂತ ಹಿಂಗೆ ಕಾಲಿನಲ್ಲಿ ತಳ್ಳಿದ್ದಾರೆ. ಮತ್ತು ಕಲಾವಿದ್ರಿಗೆ ಅವಮಾನ ಮಾಡೋ ಥರದಲ್ಲಿ ಯಾವತ್ತೂ ಇವರು ರಕ್ಷಿತ್ ಅವರು ಏನೂ ಮಾತಾಡೇ ಇಲ್ಲ ಕಲಾವಿದ್ರಿಗೆ. ನೀವು ಅವ್ರು ಜಾಸ್ತಿ ಮಾತಾಡ್ತಾ ಇರ್ಬೇಕಾದ್ರೆ ನೀವು ನಾಟಕ ಮಾಡಬೇಡಿ, ಇದು ಸೀರಿಯಲ್ ಅಲ್ಲ, ನೀವು ಆ್ಯಕ್ಟ್ ಮಾಡಬೇಡಿ, ವಾಸ್ತವ ಸತ್ಯತೆ ಏನದೆ ಅದು ಹೇಳಿ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಸುದೀಪ್ ಸರ್ ಕ್ಲಾರಿಟಿ ಕೊಟ್ಟವ್ರೆ, ನೀವು ನೋಡಿರ್ತೀರ ಅಂತ ಅನ್ಕೋತೀನಿ. ಅದರಲ್ಲಿ ರಕ್ಷಿತಂದು ಕಲಾವಿದ್ರಿಗೆ
ಅಲ್ಲ, ನಾನು ಕೇಳಿದ ಅಶ್ವಿನಿ ಗೌಡ ಅವರು ಯಾಕೆ ತುಂಬಾ ಕಾಲ್ ಕೆರ್ಕೊಂಡು ಹೋಗ್ತಾರ ಜಗಳಕ್ಕೆ ಹೇಗೆ?
ಇಲ್ಲ, ಅಲ್ಲಿ ವಾದ ವಿವಾದ ಆದಾಗ ಏನಾಗ್ಬಿಡ್ತದೆ ಅಂದರೆ, ಅದು ಸರಿ ತಪ್ಪು ಅಂತ ವಾದ ವಿವಾದ ಆದಾಗ ಆಗ್ತಾನೇ ಇರ್ತದೆ ಜೋರಾಗೆ. ಅದರಿಂದ ಅವ್ರು ಕಾಲು ಕೆರ್ಕ ಹೋಗ್ಬೇಕು ಅಂತ ಏನಿಲ್ಲ. ಯಾಕೆಂದರೆ ಅಶ್ವಿನಿ ಮೇಡಮ್ ಅವ್ರಿಗೆ ಹೊರಗಡೆ ಒಂದು ತುಂಬ ಹೆಸರಿದೆ, ತುಂಬ ಕನ್ನಡ ಪರ ಹೋರಾಟ ಮಾಡಿದಂಥವ್ರು, ಮಹಿಳೆ ಪರವಾಗಿ ಹೋರಾಟ ಮಾಡಿದಂಥವ್ರು, ಅವ್ರಿಗೆ ತುಂಬ ಹೆಸರಿರೋದ್ರಿಂದ ಅವರು ಜವಾಬ್ದಾರಿಯಾಗಿ ಆಟ ಆಡ್ತಾಯಿದ್ದಾರೆ ಅಂತ ಅನ್ನಿಸ್ತದೆ. ಎಲ್ಲೋ ಗೊತ್ತಿಲ್ಲದೋ ಏನೋ ಸಣ್ಣ ಪುಟ್ಟ ತಪ್ಪಾಗ್ಬೋದು. ಎಲ್ಲಿ ತಪ್ಪಾಗಿದೆ, ಯಾಕೆ ತಪ್ಪಾಯಿತು, ಯಾರ್ದು ಸರಿ ಯಾರು ತಪ್ಪು ಅಂತ ಸುದೀಪ್ ಸರ್ ವಾರದಲ್ಲಿ ಒಂದು ದಿನ ಬಂದಾಗ ಅವ್ರಿಗೆ ಪ್ರತಿಯೊಬ್ಬರಿಗೂ ಎಲ್ಲಿ ತಿದ್ಕೋಬೇಕು ಅನ್ನೋದ್ರ ಬಗ್ಗೆ ತುಂಬ ಅವ್ರಿಗೆ ಮನವರಿಕೆ ಮಾಡ್ತಾಯಿದ್ದಾರೆ ಸುದೀಪ್ ಸರು. ಅದರಿಂದ ಅದನ್ನು ತಿದ್ಕೊಂಡು ಎಲ್ಲ ಸ್ಪರ್ಧಿಗಳು ಆ ಒಂದು ಬಿಗ್ ಬಾಸಲ್ಲಿ ಆಟ ಆಡೋ ಕಡೆ ಗಮನ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, Chandraprabha ಅವರೇ, ಕೊನೆಯದಾಗಿ ನಿಮ್ಮನ್ನ ಇಷ್ಟು ದಿನಗಳಿಂದ ಪ್ರೀತಿ ಮಾಡಿಕೊಂಡು ನಿಮ್ಮನ್ನು ವೀಕ್ಷಿಸ್ಕೊಂಡು ಇನ್ನೂ ಕೂಡ ಬಿಗ್ ಬಾಸ್ ಮನೇಲಿ ಇರಬೇಕಿತ್ತು, ಛೇ ಅವ್ರನ್ನ ಮಿಸ್ ಮಾಡ್ಕೋತೀವಿ ಅಂತ ಹೇಳುವಂಥ ಜನರಿಗೆ ಏನು ಹೇಳ್ತೀರಿ?
ನಾನು ಹೆಚ್ಚು ಕಡಿಮೆ 10 ವರ್ಷದಿಂದ ನನ್ನ ಮಜಾ ಭಾರತ, ಗಿಚ್ಚಿಗಿಲಿಗಿಲಿ ಸಿನಿಮಾ ಆಗ್ಬೋದು, ಎಲ್ಲದರಲ್ಲೂ Chandraprabha ನಿಗೆ ತುಂಬ ಕರ್ನಾಟಕದ ಎಲ್ಲ ಜನತೆ ಆಶೀರ್ವಾದ ಮಾಡಿದ್ದಾರೆ, ಚಪ್ಪಾಳೆ ತಟ್ಟಿದ್ದಾರೆ, ಪ್ರೀತಿ ತೋರಿದ್ದಾರೆ. ಮತ್ತು ಬಿಗ್ ಬಾಸ್ನಲ್ಲೂ ಅವರ ಓಟ್ ಕೊಟ್ಟು ಪ್ರೀತಿ ಆಶೀರ್ವಾದ ನೀಡಿದ್ದಾರೆ. ನನ್ನಿಂದ ಗೊತ್ತಿದ್ದೋ ಗೊತ್ತಿಲ್ಲದೋ ಏನೋ ತಪ್ಪಾದಾಗ ದಯಮಾಡಿ ತಿದ್ದಿ ಬುದ್ಧಿ ಹೇಳಿ, ಸದಾ ನಿಮ್ಮ ಪ್ರೀತಿ ಆಶೀರ್ವಾದ ಈ Chandraprabha ನ ಮೇಲೆ ಇರಲಿ ಅಂತ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.
ಸೊ ಇದಿಷ್ಟು ಕೂಡ ಬಿಗ್ ಬಾಸ್ ಸ್ಪರ್ಧಿ Chandraprabha ಅವರ ಮಾತುಗಳು. ಒಂದಿಷ್ಟು ಅವರ ಜರ್ನಿ, ಕಂಟೆಸ್ಟೆಂಟ್ಗಳ ಬಗ್ಗೆ, ಯಾಕೆ ಹೊರಗೆ ಬಂದರು, ಎಲ್ಲದರ ಬಗ್ಗೆ ನಮ್ಮ ಜೊತೆಗೆ ಮಾತಾಡಿದ್ರು. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.